ಗೌಡ್ರ ಮ್ಯಾಗಿನ ಮನೆ ಸವಿತಾನ ಮಗಳು ಅದಾಳಲ್ರಿ, ನಿಮ್ಮನ್ನ ಕೇಳಾಕತ್ತಿದ್ಲಿ ರೀ
ಹೇಳು. ಹ್ಞೂ, ಯಾವಾಗ?
ಮೊನ್ನೆ ರೀ.
ಏನ್ರಿ ಏನು
ಕೇಳಾತಿಲ್ರಿ, ನಾನೇಂದೆ ಗೌಡ್ರ ಮಾತಾಡ್ತತ್ತೋ ನಿನ್ನ ಜೊತೆ ಅಂತ ಹೇಳ್ಬಿಟ್ಟೆ ರೀ.
ಚಲೋತ್ನ ಹೇಳಿಲ್ಲ ನನ್ನ ಬಗ್ಗೆ ಆಕಿಗೆ.
ಏ ಹೇಳ್ಬೇಕಾಗೈತೆ ರೀ ಗೌಡ್ರ. ಸ್ಟ್ಯಾಂಡ್ ಹಸ್ತಾನ ಬಿಡ್ರಿ ನಾನು.
ಏ ನಾ ಹಸ್ತಾನೆ, ನಿಗೂದಿಲ್ಲ ನಿನ್ ಕೈಯಾಗ ಗಾಡಿದ, ನಾನೆಲ್ಲ ಹಸ್ತಾನೆ.
ಗೌಡ್ರ ಗೇರ್ ತೆಗಿಬೇಕ್ರಿ, ಇನ್ನೊಂದು ಗೇರ್ ಇತ್ರಿ ಅದ್ರಾಗ.
ಏ ಬ್ಯಾಡ ನಡಿತೈತಿ.
ಗಾಡಿ ಹಾಳಾಕತ್ರಿ ಗೌಡ್ರ.
ಯಾವ್ದ? ಏ ಹೋಲ್ತೋ, 4 ಲಕ್ಷ ಕೊಡ್ತಂದನ, ಅದಕ್ಕೆ ಇನ್ನೊಂದು ತರಕ್ ಬರ್ತೈತಿ.
4 ಲಕ್ಷ ರೀ ಗೌಡ್ರೆ.
ಹಾಂ,
ನಮ್ಮಂತಾರೆ 2-3 ಜೀವನಾನ ಪಾರಾಕಿದ್ರು ನೋಡ್ರಿ.
ಏನಂದೆಲ್ಲ?
ಇಲ್ರಿ ಈ ಕಡ್ರಿ ಎಷ್ಟು ಮನೆ ಮುರಿದಿರಿ ಏನು ಬರ್ರಿ ಗೌಡ್ರ.
ಹೌದಾ?
ಗೌಡ್ರ ಇದಕ್ಕೊಂದು ಬ್ರಿಡ್ಜ್ ಮಾಡಿಸ್ಬೇಕು ರೀ ಗೌಡ್ರ, ಸ್ಯಾಂಕ್ಷನ್ ಮಾಡಿಸ್ಬೇಕು ನೋಡ್ರಿ ಸರ್ಕಾರ ಕೇಳಿ.
ಓ ಏ ಮಾಡ್ಸೋಣಲ್ಲ, ಅದಕ್ಕೇನೈತಿ?
ಹುಷಾರು ಬಿದ್ದಿರಿ.
ಏ ತಿನ್ನೋಣ ಕರೆಕ್ಟಾಗಿ
ಸರಿ ನಾವು ಹಿಂದಿರ್ಬೇಕಲ್ರಿ ಗೌಡ್ರ. ಗೊತ್ತಲ್ಲ ಇಲ್ಲ ಗೊತ್ತಲ್ಲ ಗೌಡ್ರ, ನಡ್ರಿ ಸರಿ ಇಲ್ಲಿ
ಯಾಕೋ ಹೋಗ್ಬಿಡು ಮುಂದಿನ. ನೋಡ ಹೆಂಗ್ ಉರ್ಸ್ತಾನ
ಆ ಕಡೆ ಎಲ್ಲರೂ ಅಲ್ಲ ಸಾರಿ ಇಲ್ಲಿ ಕುಂದ್ರಿ.
ಲೇ. ಕುಂದ್ರ ತಮ್ಮ, ಕುಂದ್ರ ಬಾಜು ಕುಂದ್ರ, ಹಂಗಂತೀವಿ ತೋ ಕುಂದ್ರ.
ಬ್ಯಾ ಬಿಡ್ರಿ ಗೌಡ್ರ ನೀವು
ನಾ ಇಲ್ದಾಗ ಕುಂದ್ರ ಎಲ್ಲ ಮಾಡ್ತಿ, ಕುಂದ್ರ ಹಂಗಂತಿತ್ತೋ ಕುಂದ್ರ.
ಮತ್ತೆ
ಏ
ಕಾಲು ಬಿಡ್ತೇನ್ರಿ?
ನನ್ನ ಮೇಲೆ ಕಾಲ ಹಾಕ್ತೀಯ?
ಅಲ್ಲ ಸ್ವಲ್ಪ ಕಾಲು ಬಿಡ್ತೇನ್ರಿ? ಸಾರಿ ಸ್ವಲ್ಪ ಸರ್ದ್ರ ಕುಂದ್ರ ಹೋಗ್ಬೇಡ್ರಿ.
ಹೌದು ಲೇ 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 ಸಾವ್ಕಾರ ನಾನ ನೀನ
ಇಲ್ಲ ಇಲ್ಲ ಗೊತ್ತಾಯ್ತು ನಿಮ್ಮ ಗೌಡ್ರ. ಗೌಡ್ರ ಏನು ಸಮಸ್ಯೆ ಆಗೈತೆ ಹೇಳ್ರಿ, ಯಾಕೆ ಚಿಂತೆ ಮಾಡತ್ತೀರಿ ನೀವು? ಇವತ್ತು ಬೆಳಿಗ್ಗೆ 2 ಇಡ್ಲಿ ತಿನ್ನಾರ ಒಂದು ಇಡ್ಲಿ ತಿನ್ರಿ. ಅಲ್ಲ ಚಟ್ನಿ ತಿನ್ನಿಲ್ಲ ನೀವು, ಅದನ್ನು ನಾನು ತಿಂದೆ.
ಇಲ್ಲಿ ಮಂತೆ ಅಲ್ಲ, ನನ್ನ ಪರಿಸ್ಥಿತಿ ಏನು ಕೇಳ್ತಿ?
ಹೋಗ್ಲಿ ಬಿಡ್ರಂಗ ನಡ್ರಿ ಹೋಗಿ ನಡ್ರಿ.
ಇಡೀ ಊರಿಗೆ ಸಾವ್ಕಾರ ಅದ ನಾನು.
ಹಾಂ ಹಾಂ ರೀ.
ನನ್ನ ಹುಡುಗಿ ನೋಡಿಯಲ್ಲೇನ? ಎಷ್ಟು ಲವ್ ಮಾಡ್ತಾನ ನಾನು
ಏನು ಚಂದ ಅದಾಳ್ರಿ. ನಾನು ನನ್ನ ಕನಸಿನ ಬರ್ದವ್ರಿ ಬರ್ತಾಳ.
ಇಲ್ಲಿ, ಎಷ್ಟು ಲವ್ ಮಾಡ್ತಾನ ನೋಡಿಯಲ್ಲೇನ?
ನಾನು ಲವ್ ಮಾಡ್ತೇನೆ.
ಹ್ಞೂ, ಮೊನ್ನೆ ಜಾತ್ರೆಯಾಗ ಯಾಕೆ ಅಂತದಂತಾಳ ಅಂತದಲ್ಲಿ ಅರ್ಬಿ ಕೊಡ್ಸೀನಿ.
ಹಾಂ ಹಾಂ
ಹಾಂ, ಆಕಿ ಏನು ಕೇಳ, ಚೈನಾ ಕೇಳ್ತಾಳ, ಚೈನಾ.
ಹೌದು ರೀ, ದೊಡ್ಡ ಮನಸ್ಸು. ಹಾಂ
ಆಕಿ ಏನು ಕೇಳ್ತಾಳಲ್ಲ, ಹಾಂ, ಫೋನ್ ಐಫೋನ ಬೇಕಂದ್ಲ, ಐಫೋನ ಕೊಡ್ಸೇನಿ ಆಕಿಗೆ.
ಹ್ಞೂ ರೀ.
ಹಾಂ,
ಮತ್ತೇನಾದ್ರಿ ಸಮಸ್ಯೆ?
ನಾ ಎಲ್ಲ ಏನು ಕೊಡ್ಸೇನಲ್ಲ, ಅದನ್ನ ಕೊಡಿಸಿ ಮ್ಯಾಲೆ 5,000 ಕೊಟ್ಟಾನಂತ ಇನ್ನೊಬ್ಬ ಅವ್ನು ಕೂಡ ಓಡೋಗ್ಬಿಟ್ಟ.
ಹಾಂ ರೀ.
ಏ ನೀನು ನಗ್ತಿಲ್ಲ ಮತ್ತೆ ನನ್ನ ಜೀವನ ಹೆಂಗಾಗಿರ್ಬೇಕು ಮತ್ತೆ? ಇರ್ಲಿ ಬಾ
ಆ ಗೌಡ್ರ ಇಂಥ ಪರಿಸ್ಥಿತಿ
ಮತ್ತೆ. ಯಾಕ್ಲೇ ಮತ್ತೆ? ಆ
ಇಂಥ ಪರಿಸ್ಥಿತಿ
ಅಲ್ಲೇ ಮತ್ತೆ ನೀ ಯಾಕೆ ಅಳಾಕತ್ತಿ? ಮತ್ತೆ ನಾ ಹೇಳ್ಬೇಕ್ಲೇ ಮತ್ತೆ, ನೀ ಯಾಕೆ ಅಳಾಕತ್ತಿ?
ಪರಿಸ್ಥಿತಿ ಗೌಡ್ರ ಮನ್ಸಿಗೆ ಭಾಳ ಸಿಡ್ಲು ಹೊಡ್ದಂಗೆ ಆತ್ರಿ ಹಂಗ.
ಅಲ್ಲೇ ನನ್ನ ಮನಸ್ಸಿಗೆ ಹೆಂಗಾಗಿರ್ಬೇಕ್ಲೇ ಮತ್ತೆ?
ಹ್ಞೂ ರೀ. ಮುಂದೆ ಏನಾತ್ರಿ ಗೌಡ್ರ?
ಅಂತು ಹೇಳಿದ್ ನಾನು ಆಕಿಗೆ, ನೀ ಏನಾರ ಬಿಟ್ಟು ಹೋದೆ ಅಂದ್ರೆ ಚಾಕು ತಗೊಂಡು ಚುಚ್ಕೊಂಡ್ಬಿಡ್ತಾನೆ ನೋಡು ಅಂದೆ.
ಹ್ಞೂ ನೀವೇನಂತಣ್ಣ? ಹಾಂ ಹ್ಞೂ. ಅಯ್ಯೋ ಅಯ್ಯೋ ಗೌಡ್ರ ಹಣಾತ್ ಮಾಡ್ತಿದ್ದಲ್ರಿ ನಮ್ಮೂರ್ನ.
ಆಕೆ ಏನು ಹೇಳಿದ್ಲ ನನಗ?
ಏನ್ ಹೇಳಿಲ್ರಿ? ಬ್ಯಾಡ ಅನ್ಲನ್ರಿ? ಬ್ಯಾಡ ಅಂತ ತೋರಿಕೆ ಮತ್ತೆ.
ಚಾಕು ಬೇಡ, ರಕ್ತಪಾತ ನೋಡಕ್ ಆಗುದಿಲ್ಲ ನನಗ ಅಂತೇಳಿ ಒಂದು ಹಗ್ಗ ಕೊಟ್ಟು ಹೋಗ್ಯಾಳ ಏಮಂತೆ ಉರ್ಲಕ್ಕು ಅಂತೇಳಿ.
ಹಾಂ ಅಯ್ಯೋ
ಅಂದೇನು ಕೇಳ್ತಿಲ್ಲ ಏಮಂತೆ? ಹಾ,
ಅದ್ರ ಹಿಂಗೆ ಮೋಸ ಆಗ್ಬಾರ್ದಾಗಿತ್ರಿ
ಹೊಸಾಗೈತ್ಲಿ ಏಮಂತೆ? ಹಾ,
ಅಂತಾರ ನೀವು ನಮ್ಮ ಊರಾಗಂದ್ರ.
ನಿನಗೆ ಗೊತ್ತೈತ್ಲೇ ಮಂತೆ, ಆಕೆ ಗೊತ್ತಿರ್ಬೇಕಲ್ಲ. ಹಾ,
ಕಲ್ಲು ಮನಸ್ಸು ಬಿಡ್ರಿ ನಿಮ್ದು.
ಆಕೆ ಗೊತ್ತಿರ್ಬೇಕಲ್ಲ.
ಮತ್ತೆ ಹೋಗ್ಲಿ, ಎರಡು ಸಿಗರೇಟ್ ತೊಂಬರ್ ಹೋಗ್ಲಿ.
ಸಿಗರೇಟ್ ರೀ ಗೌಡ್ರ?
ಹಾಂ, ಸಿಗರೇಟ್ ತಂದ್ಬಿಡು.
ಗೌಡ್ರ ಕಿಂಗ ಬಿಸ್ಟಲ್ ರೀ?
ಕಿಂಗ್ ತೊಂಬಲ್ಲ ಎರಡು.
ಎರಡು
ಯಾಕ್ಲೇ ಮತ್ತೆ?
ಗೌಡ್ರ ರೊಕ್ಕನ ಇಲ್ಲ ಅಲ್ರಿ ಗೌಡ್ರ.
ರೊಕ್ಕನ? ಏ ಪರ್ಸುನು ಅಲ್ಲೇ ಬಿಟ್ಟು ಬಂದ್ಯಾನ. ಹೋಗ್ ಅಂಗಡಿ ಹೋಗು, ನನ್ನ ಹೆಸ್ರು ಹೇಳೋಗ್ಲೆ.
ಹೊಡ್ದಾನಂದ್ರಿ ಅವ?
ಏ ಕೊಡ್ತಾನ ಹೋಗ್ಲಿ, ನನ್ನ ಹೆಸ್ರು ಹೇಳ.
ಮೊನ್ನೆ ಹಿಂಗ ಒಬ್ರು ಯಾರ ಹೆಸ್ರು ಹೇಳಿದ್ರೆ ನಾ ಹೊಡ್ದಂಗೆ ಹೊಡೆದು ಕಚ್ಚಿದ್ದ.
ಎಲ್ಲೇ ಏನಂದಲ್ಲ?
ಕೇಳ್ದಂತಡ್ರಿ ಗೌಡ್ರ ಹಿಂಗೆ ಹೇಳ್ಯಾರ ಹಿಂಗೆ ಹೇಳ್ಯಾರ.
ಹಾಂ ಕೇಳ್ಬಾ, ಹೋಗಿ ಕೇಳ್ಬಾ, ನನ್ನ ಹೆಸ್ರು ಹೇಳ.
ನಾವು
ಏ ತಡ್ಲೆ, ಏ ಸುಮ್ಮನೆ ನಾ ಏನ್ ಕೊಡ್ತೀನಿ ನನ್ನ ಅಷ್ಟ ಒಯ್ರಿ. ತಮ್ಮ ಇಲ್ಲಿ ರೊಕ್ಕ ತಮ್ಮ ಎಲ್ಲೈತಿ?
ರೊಕ್ಕ ನಾವ್ 20 ರೂಪಾಯಿ ತಗೋ.
20 ರೂಪಾಯಿ ಐತೆ. ಇವು ಕೊಡ ಕುರ್ಕುರಿ ಇಟ್ರು ಒಂದೊಂದು ಕುರ್ಕುರಿ.
ಎರಡು ಕೊಡು.
ಹರ್ಯಾಕ ಹೋಗಿ ಎತ್ತ ಪತ್ತ ಹರಿತೀವು. ಅಲ್ಲಿ ಎಷ್ಟಾಗುವ ನೋಡಿ.
ಹುಡುಗರು ಭಯಂಕರ ಕಿರಿಕಿರಿಪ್ಪ ಮರ. ಹ್ಞೂ, ಕೊಡೋದು ಒಂದೊಂದು ರೂಪಾಯಿ ಯಾವಾರ ಇರಂಗಿಲ್ಲ ಯುವಕರು. ಮಾಡಾಕ ಎಷ್ಟು ಆತು ಮರ ಟೈಮ್? ಒಂದು ಹಾಂ 3 ಆತು ನೋಡು. ಏನು ಮಾಡಾಕತ್ತಾರ ಇನ್ನೂ? ಯಾವ್ದು ಊಟ ಇಲ್ಲ ಏನಿಲ್ಲ. ಏ ಹಲೋ, ಏ ಬಡ ಬಡ ಅಡಿಗೆ ಕಳ್ಸ, ಹುಡುಗನ ಕಾಯಿ ಕೊಟ್ಟು ಕಳ್ಸ. ಹಾಂ, ಏ ಎಷ್ಟೊತ್ತು ಗೊತ್ತಾಗತ್ತೆ ನಾ ಇಲ್ಲಿ ನಿನಗೆ ಒಂದಿಟ್ಟ. ಏ ಇಲ್ಲಿ ಜಳದಾಗ ಕುಂತು ಕುಂತು ನಮ್ಗೆ ಸಾಕಾಗಿರ್ತೈತಿ, ಪಟ್ನ ಕೊಟ್ಟು ಕಳ್ಸ. ಏ ಟಿವಿ ನೋಡ್ತು ಬಿಡು, ಧಾರಾವಾಹಿ ಅದ ಇದು ಸೌಂಡ್ ಕಮ್ಮಿ ಕೊಟ್ರೆ ಅಂದ್ರೆ ಸ್ವಲ್ಪ ಟಿವಿದ. ಹಾಂ ಆಯ್ತು, ಹಾಂ ಬಿಡ ಬಿಡ. ಹಾಂ ಒದ್ರಕತ್ತನದ್ ಲಕ್ಷ್ಮೀ ಬಾರಮ್ಮ ಬಾರ, ಬಿಡ ಇಡ ಆರ್ಸೋದು. ಹಾಂ ಆಯ್ತು ಇಡ್ಲಾ? ಹಾಂ ಹಾಂ ಹಾಂ. ಏ ಮತ್ತೆ ಈ ಕಡೆ ಬರಾಕತ್ತಾನಲ್ಪ.
ಅಣ್ಣ ಏನು ತಗಡ ಹಳೇದಾಗೈತೆ, ಹೊಸದಾಕ್ಸ್ಬೇಕಿಲ್ಲ ಇಲ್ಲ ನಾ?
ನಮಸ್ಕಾರಪ್ಪ. ಮತ್ತೆಲ್ಲಾರು ಉದ್ರಿ ಕೇಳಿ ಕೇಳಿ ಸಲ ಬ್ಯಾಸಿಗೆ ಹಾಕಿಸ್ಬೇಕಂತ ಮಾಡೇನಿ, ಏನಾಕತ್ ನೋಡ್ಬೇಕು. ಹಿಂಗ ನಡ್ದ್ರ ಮತ್ತೆ ಎಲ್ಲಿ ಆಕತಿ ಮತ್ತ?
ಏನಿಲ್ಲ, ನಮ್ಮ ಗೌಡ್ರು ಗೊತ್ತಲ್ಲ ನಿನ್ಗೆ?
ಹಾ ಗೊತ್ತಾತ, ಹೋಗತ್ತಿದ್ರಿ ಸುಳೆ ಮಗ.
ಅಲ್ಲ ಹೊರಸು ಮನೆ ಬಿಟ್ಟು ಬಂದ್ಬಿಟ್ರ.
ಹಾ ಓ ನನಗೀಗ ನನ್ನ ಮೊದ್ಲ ಊಟದ್ದೊಂದು ಟೆನ್ಷನ್ ಆಗೈತಿ ನನಗೆ. ಬಡ ಬಡ ನಾವು ಊಟಕ್ಕೆ ಹೋಗ್ಬೇಕು.
ಅಲ್ಲ ಏನ್
ಏನಂತ ಹೇಳ ಹೇಳ.
ಎರಡು ಕಿಂಗ್ ಅಂದಾರ ನೋಡು.
ಉದ್ರಿನ ಉದ್ರಿನ ಉದ್ರಿಲ್ಲ, ಉದ್ರಿ ಕೊಡಂಗಂತ ಹೇಳ್ಬಿಡು.
ಹ್ಞೂ ಏ ಗೌಡ್ರು ಮರ
ಇದ್ರ ಇರ್ಲಿ, ಏನ್ ಹೇಳತ್ತ ನಾನು ಪೂರ ಕೇಳ ನೋಡ್ಪಾ. ನಿಮ್ ಗೌಡ್ರ ಯಾವಾಗ್ರ ಬರಾರ, ಹಿಂಗಾಗಿ ನಾವು ಉದ್ರಿ ಕುಡ್ದು ಬಂದ್ ಮಾಡಿಬಿಟ್ಟೇವಿ.
ನೋಡ್ರಿ, ಈ ಸಲ ಪಂಚಾಯತಿಗೆ ಹೇಳಿ ನಿಮ್ದು ಬಿಲ್ಡಿಂಗ್ ಮಾಡಿಸ್ಕೊಡ್ಬೇಕಾಗ
ಬ್ಯಾಡೋಯಪ್ಪ, ಇವು ತೊಗೊಂಡಿದ್ದು ಉದ್ರಿ ಕೊಟ್ರೆ ಸಾಕಾಗೈತಿ ನಮ್ಗ. ಇನ್ನು ಮತ್ತೆ ಪಂಚಾಯತಿ ಆಗಂತ ಅಗ್ಗೋ ಮಾರ್ರೆ, ಬ್ಯಾಡ ಹೋಗು,
ಕೊಡಂಗಿಲ್ಲ ಅಂದ್ರೆ
ಕೊಡಂಗಿಲ್ಲ ಹೋಗು ಸುಮ್ಮನೆ. ಇನ್ನೇ ಮತ್ ಏನ್ ನೋಡ್ಬೇಕು ನಂದ ನಂಗೆ ನೋಡ್ಕೋದಾಗೋಲ್ದ, ಇನ್ನು ಅವ್ರದಲ್ಲಿ ನೋಡಕ್ ಹೋಗ್ಲಿ ಆಗಂಗಿಲ್ಲ ಹೋಗು.
ಒಂದ್ಸಲ ನೋಡ್ತೀರ ನೋಡ್ರಿ. ಇದನ್ನ ಕೊಡ್ರಿ ಅಂತ
ಏನ ಹೋಗ್ಲಿ ಮಗ ತೋರ್ಸ್ಬಿಡಣ.
ಅದು ಯಾಕೆ ತಲೆ ಕೆಡ್ಸಾಕ್ತಿ ನಮ್ದು?
ಏ ಬದುಕ್ಬಾರ್ದ್ರಿ ಗೌಡ್ರ, ಬದುಕ್ಬಾರ್ದ್ರಿ ನೀವು.
ಯಾಕ್ಲೆ?
ಏ ಏನ್ ಅಸಹ್ಯ ಮಾಡಿಂದ್ರವ?
ಯಾರ?
ಅಟ್ಲೀಸ್ಟ್ ಒಂದು ತಗಡಿನ ಸಡ್ಡು, ನಾಲ್ಕು ತಗಡಿನ ಸಡ್ಡು ಇಟ್ಕೊಂಡು ಒಂದು ಅಂಗಡಿ ಇಟ್ಕೊಂಡವ. ಏ ಯಾವ ಗೌಡ್ರ ಹೇಳಿದ್ರೆ ಕೊಡಂಗಿಲ್ಲ, ಯಾವಂದೇನ ಆಗಲ್ಲ ನೋಡು, ಹೋಲಿ ಹೋಗ.
ನನ್ನ ಹೆಸರು ಹೇಳಿದ್ರೆ ಕೊಟ್ಟಿಲ್ಲ ಅಲ್ಲೇ ಅವ.
ಗೌಡ್ರ ಏನ್ ಕೇಳ್ತಿರ ಅದನ್ನ?
ಹಾ
ಏ ಬದುಕ್ ನಾಯಿಗೆ ಎರಡು ಬಿಸ್ಕೆಟ್ ಹಾಕಿದ ನಂಗೆ ಒಂದು ಬಿಸಿಲು ಕೊಟ್ಟು ಬಿಸಿಲು ಕೊಡ್ಲಿಲ್ಲ ನಾವು, ಬಿಸಿಲು ಕಿಂಗುನು ಕೊಡ್ಲಿಲ್ಲ, ಬಿಸಿಲು ಕೊಡ್ಲಿಲ್ಲ ನಾವು.
ಹೌದಾ?
ಕೊಡಂಗ್ಲ ಹೋಗ್ಲೆ ಕೊಡಂಗ್ಲ ಅಂದ್ಬಿಟ್ರಿ ಗೌಡ್ರ.
ಈ ಸಲ ಈ ವಾಸ್ ತೊಗೊಂಡೋಗ್ಲೆ ತೋರ್ಸ ಅವಂಗ.
ಹಾನ್ ರೀ, ಹಾಂ ಹಾಂ ಹಾನ್ ರೀ.
ತೋ ವಾಸ್ ತೊಗೊಂಡೋಗಿ ತೋರ್ಸ ಅವಂಗ ಅಷ್ಟೇ.
ಅವ ಏ ಆಯ್ತು ತಡ್ರಿ ಗೌಡ್ರ.
ಕೊಡ್ಲಿಲ್ಲ ಅಂದ್ರೆ ಈ ಸಲ ನಾನಾ ಬರ್ತಾನೆ ಹೋಗ್ಲೆ ಅವಂಗ.
ಏ ಯಾವ ನೀವು ಕೆಟ್ಟಿದ್ಕೊಂಡು ಗೌಡ್ರ.
ಯಾಕ್ಲೆ?
ಏ ಹತ್ತೋಲ್ ಹೋಗ್ರಿ ಇದೆ. ಏ ತೋರಿ ಹತ್ತೋಲ್ದ ಯಾವ ತೊಂತಾರೆ ಅದನ್ನ?
ಏ ಹತ್ತತ್ಲಿ ಅದ.
ನೋಡ್ರಿ ಇಲ್ಲೇ, ಇದೇನು ಹತ್ತವ ಯಾವ್ದು ಫೋಟೋನ ಬರೋಲ್ದು, ಏನು ಚಿತ್ರ
ಲೇ ಚಾರ್ಜ್ ಖಾಲಿ ಆಗತ್ತೆ ಹೋಗ್ಲೆ, ಹೋಗ ತೋರ್ಸ ಅಷ್ಟ ಅದ ಅವಂಗ ಹೋಗ.
ಅಂತ ಒಣ ಹಾಕೊಂಡು ಶೋಕಿ ಮಾಡವ ನೀವು. ಆಯ್ತು ತಡ್ರಿ ಗೌಡ್ರ.
ಏ ತಂಬ ರೊಕ್ಕ ತಂಬ.
ತಗೋ ಗೌಡ್ರ ನೋಡಿಲ್ಲ ವಾಚ ಹೌದನ?
ಲೇ ನೀವು ಬುದ್ಧಿ ಅನ್ನೋದ್ರ ದೇವ್ರು ಹಾಕ್ಯಾನ ಲೇಪ್ಪ, ಮತ್ತೆ ವಾಚ್ ಕೊಟ್ಟು ಕಳ್ಸಿದ್ ನಾವ.
ಅಲ್ಲ ಇದು ನೋಡಿ ಕೊಡ್ತಾನೆ ಅಂದಾರ ನೋಡೋರು, ಅದಕ್ಕೆ ಎರಡ ಕಿಂಗ್ ಅಂತ ನೋಡು.
ತಡಿ ನೋಡ್
ಹ್ಞೂ
ತೋ,
ಹಿಂಗ
ಅವ್ನ್ ಬಾ ಅಂತಂದು ಹೇಳ, ಅವ್ನು ಬರ ಕೊಡಂಗ. ಈ ಕೆಟ್ಟದ್ ವಾಸ ತಗೊಂಡು ಯಾವ ನಿನ್ಗೆ?
ಬ್ಯಾಟ್ರಿ ಡೌನ್ ಆಗೈತ್ರಿ
ಏ ಬ್ಯಾಟ್ರಿ ಡೌನ್, ಅವಂದ ಬ್ಯಾಟ್ರಿ ಡೌನ್ ಆಗೈತಿ ಮೊದ್ಲಕ್ಕ.
ಮನ್ಯಾಗ. ಇಷ್ಟು ಪೆಂಚ್ ರೊಕ್ಕ ಅದಾವ ಅವ್ರ ಮನ್ಯಾಗ.
ಹಾ ಹಾ ಅಲ್ಲೇ ಇಟ್ಕೊಂಡ್ ಕುಂದ್ರ ಅವಂಗ.
ಈಗ ಪರ್ಸ್ ಬಿಡು
ಈಗ ನನ್ನ ಮೊದ್ಲ ಬಿಸ್ಲಾಗ.
ಎರಡು ಇವು ಹೊಳ್ಳಿ ಹೋದ್ರ ಮತ್ತೆ ನಿಮ್ಮ ಅಂಗಡಿ ಮತ್ತೆ ಏನು ಮಾಡ್ತಾನೆ ಗೊತ್ತಲ್ಲ.
ಏ ಹೋಗ್ಲಿಯಪ್ಪ, ಎಂತಾರ ಭಾಳ ಮಂದಿ ನೋಡಿದೀನಿ, ಹೋಗ ನಾನು, ಹೋಗ ಸುಮ್ಮನೆ.
ಎರಡು ಕಿಂಗ್ ಅಷ್ಟು ಕೊಡ್ರಿ.
ಏ
ಹಂಗಾರೆ ವಸ್ತ್ರ ಇಟ್ಕೊರ್ತೀವಿ, ವಸ್ತ್ರ ಇಟ್ಕೋರಿ, ವಸ್ತ್ರ ಇಟ್ಕೋಬೇಕಾರೆ.
ಹೋಗ್ಲೇ ಸುಮ್ಮನೆ ಮತ್ ಏ ಹೋಗ್ಲಿಯಪ್ಪ, ಹೋಗ ಸುಮ್ಮನೆ ತೊಗೊಂಡ್ ನಡಿ.
ಈಗ ಎರಡು ಕಿಂಗ್ ಅಷ್ಟು ಕೊಡ್ರಿ, ಹೊಳ್ಳಿ ಬಂದ್ರೆ ಕೊಡ್ತೇವೆ.
ಇಲ್ಲ ಅಂತ ಹೇಳಿದ್ರೆ ಮುಟ್ಟು ಕಿರಿಕಿರಿ ಮಾಡವಲ್ಲಪ್ಪ. ತೋ ಇಡುವ, ಬ್ಯಾಡ ಹೋಗ, ಏನ್ ಬೇಡ.
ಅತ್ತಾಗ ತೊಗೊಂಬ್ರಿ ಎರಡು ಕಿಂಗಿಗೆ ನೋಡ್ತು, ಹೊಳ್ಳಿ ಕೊಡಾಕ ಬರ್ತವ್ರಿ ಎರಡು ಕಿಂಗ್ ಕೊಡ್ರಿ.
ತೋ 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 ಏನ್ ನಾಚಿಕೆಡಿ ಸೋಯ ಮಗ ಇದಿಲ್ಲ ನೀನೊಬ್ಬ.
ನಾಲ್ಲ ನಮ್ ಗೌಡ್ರದು ಕೊಡು ಆ ಕಡೆ ಕಿಂಗ್ ಕೊಡು ಎರಡು.
ಆ ಇಬ್ರು ಅವ್ರ ನೀವು ಗೊತ್ತೈತಿ ನನಗೆ. ಹತ್ತು ಹೊಲ್ದ
ಚಾರ್ಜ್ ಇಡು, ಸಿ ಪಿನ್ ಐತೆ, ಸಣ್ಣ ಪಿನ್, ಸಣ್ಣ ಪಿನ್ ರೌಂಡ್ ಅಂತ ಬರ್ತಲ್ಲ.
ಸಣ್ಣ ಪಿನ ಸುಮ್ಮನೆ ಬಿಡಿ. ತೋ ಇರೋ ಎರಡದವ್ ನೋಡಿ ಇವು. ಅವು ಅಂಗಡಿಗೆ ಮಾಲ್ ಹಾಕಿಲ್ಲ ಅದಕ್ಕೆ ಅಂಗಡಿಗೆ ನಾವು ಕುಂತೇವಿ ಇಲ್ಲಿ.
ನಮ್ಮ ಹೆಸರು ಬರ್ದಾರ ಅದ್ರ ಮೇಲೆ, ನಮ್ಮ ಹೆಸರು ಬರ್ದಿರ್ತಾರ.
ರೇ ಉದ್ರಿ ಉದ್ರಿ ಉದ್ರಿ.
ಈಗ ಬರಂತಾರ
ಹಾ ಮತ್ತೆ ಯಾಕೆ ಬರ್ತೀರಿ ಲೇಪ್ಪ, ಹೋಗ್ರಿ ಅತ್ತಾಗ ಹಳ್ಳ ಹಿಡ್ದ.
ಗೌಡ್ರ. ಇಲ್ಲಿ ಕುಂತೀರೇನ್ರಿ ನೀವು? ನಾಯಿಗೈತೆ ಹುಡುಗ ಹುಡುಗ ಸದ್ನೇಲೆ. ಅಯ್ಯೋ ಇಂಥ ಒಳ್ಳೆ ಮನಸ್ಸಿನ ಎಂತ ವಿಕೃತವಾದ ಹುಡುಗಿಗೆ ಬಿಟ್ಟು ಹೋಗ್ಬಿಟ್ಲ.
ಇರ್ಲಿ ಬಾ ಅಂತ ಹೋಗಿ ಬಾ.
ಇರ್ಲಿ ಬಿಡ್ಲಿ ಅಂತ ಕುತ್ಕೋ ಬಾ.
ಅಲ್ಲಿ ದೋಸ್ತ್ ಬಂದ್ಬಿಟ್ಟು.
ಹೌದ್, ನನಗ್ ತಂದಿಲ್ಲ.
ಗೌಡ್ರ, ಮತ್ತೆ ನೀವು ನನಗೊಂದು ನಿನಗೊಂದು ಅಂತ ಎರಡು ಹೇಳಿದ್ರಲ್ರಿ.
ದೋಸ್ತ್ ಬಂದ್ಬಿಟ್ಟಾನೆ.
ಹೆಂಗ್ ಮಾಡಿದ್ರಿ ಈಗ?
ಹೋಗ್ಲೆ, ಇನ್ಯಾರ್ ತರೋಗ? ನನ್ನ ಹೆಸರು ಹೇಳೋಗ, ಇನ್ಯಾರ್ ತರೋಗ?
ನಿಮ್ಮ ಹೆಸರು ಇನ್ನೇ ತೋ ಅಜ್ಜ.
ತೋ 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 ತೋ, ಏನ್ ನಾಚಿಕೆಡಿ ಸೊಳ್ಳೆ ಮಗ ಇದಿಲ್ಲ ನೀನೊಬ್ಬ.
ನಾ ಅಲ್ಲ, ನಮ್ ಗೌಡ್ರದು.
ಏ ಇಬ್ರು ಅವ್ರ ನೀವು ಗೊತ್ತೈತಿ ನನಗೆ.
ಕೊಡ್ಗಡ ಆ ಕಡೆ. ಗೌಡ್ರ, ಅವ್ ಕೊಡ್ತೀನಿ ಒಂದ್ ತ್ಯಾಗ ಕೊಡ್ತೀನಿ ಅಂದ್ರಿ.
ಹಾ.
ನಾನು ಬ್ಯಾಡ ಅಂತ ಹೇಳಿದ್ರೆ ಕದಾಕೊಂಡು ಹೋಗ್ಬಿಟ್ರಿ ನಾವು ಗೌಡ್ರ.
ಏ ತರ್ಬೇಕಿಲ್ಲಿ.
ಹೋಗ್ಬಿಟ್ರಿ ನಾವು ಗೌಡ್ರ.
ಇರ್ಲಿ ತಗೋರಿ.
ಇಲ್ತೋ.
ನೀವ್ ಒಂದ್ ಹೊಡಿ, ಇವ್ರೊಂದ್ ಹೊಡಿತಾರ, ನಾವಲ್ಲೇ.
ಏ ಬೇಡ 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 ಬೇಡ, ನೀನ ಹೊಡಿ.
ಏ ಇರ್ಲಿ ಇರ್ಲಿ ತಗೋ, ಬೇಡ ಬೇಡ ಬೇಡ.
ಇಲ್ಲ ಇಲ್ಲ, ಹೊಡಿ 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 ಹೊಡಿ, ಏ ಹೊಡಿ.
ಹಾ ರೀ, ಹೌದು ಗೌಡ್ರೆ, ಟೇಸ್ಟ್ ಇಲ್ಲ ನೋಡ್ರಿ.
ಯಾಕ್ರಿ?
ದೊಡ್ಡ ಮೋಸ ಮಾಡಿದ್ರೆ.
ಹೋಗಿ ಅಂತ ಖರಾಬ್ ಹುಡುಗಿಗೆ ಬಿದ್ದಿರಲ್ರಿ, ಛೀ.
ನನ್ನ ಹುಡುಗಿ ಬಗ್ಗೆ ನಿಂಗೆ ಗೊತ್ತಲೇ?
So sad.
ಏ, ಎಂತ ಮೋಸ ಮಾಡಿದ್ ನಾವು ಗೌಡ. ಇವನ್ ಸಿಗರೇಟ್ ಸಂಬಂಧ ಅವನ್ ಕಡೆ ಹೋಗಿ ನಾಚಿ ಕಡೆ ಸುಳ್ಳು ಮಗ ಅನ್ಸ್ಕೊಂಡ್ ಬಂದೆ. ಹುಡುಗ ಬಿಟ್ಟು ಹೋಗಿದ್ದ ಸಲಾಗಿದ್ದಾಳ ಹಿಂಗ ಊರ್ ಗೌಡ. ನನಗೊಂದ್ ಸಿಗರೇಟ್ ಕೊಡ್ತಾನ, ಆರಾಮ್ ಸೈಕ್ ಅಂತ ಕುಂತ್ರ ಇವ್ನ ಜೊತೆ ನಾ ಮಾಡಿದ್ರ ಅವ್ ಬಂದಾನ. ಏನು ಅವ್ನ ಹೆಣ್ಮಕ್ಳು ಕೂದ್ಲಗತ್ತೆ ರಿಪ್ಪನ್ ಹಾಕೊಂಡ್ ಬಂದಾನ. ಅವ್ನ್ ಸಿಗರೇಟ್ ಕೊಟ್ಟಾನ, ನನಗ್ ಕೊಡ್ಲಿಲ್ಲ. ಇವೊಂದು ಸೆಟ್ ಬಂದೈತಿ ಈಗ. ಇವೊಂದು ವಿಡಿಯೋ ಮಾಡಿ ಇಡೀ ಊರಿಗೆ ಹರಿ ಬಿಡ್ಲಿಲ್ಲ. ಆ ಹುಡುಗಿ ಕಳ್ಸನ್ ಮೊದಲು. ಚೆನ್ನೆ ಜೀವನದಾಗ ನೋಡಿರ್ಬಾರ್ದು ಇವನ್ನ.
ಹಾ ರೀ, ಹೌದು.
ಭಾಳ ಲವ್ ಮಾಡಿ, ಭಾಳ ಅಂದ್ರೆ ಲವ್, ಭಾಳ ಲವ್ ಮಾಡಿದ್ದಕ್ಕೆ.
ಈ ಮಾಂತ್ಯಾಕ ಫ್ಲ್ಯಾಶ್ ಆನ್ ಮಾಡ್ಯಾನ ನೋಡ್ರಿ. ಊರಾಗ ನಿಮ್ಮ ಹೆಸರು ಕೆಡ್ಸಂಗ ಅದಾನ, ಹೇಳತ್ತೀನಿ. ವಿಡಿಯೋ ಆನ್ ಮಾಡಿರ್ಬೇಕು ಮೇ ಬಿ. ಹೇಳ್ರಿ ಅವಂಗ.
ಏ.
ಏ ಮಾಂತೆ. ಏನದು?
ಅದ ಫೋನ್ನಾಗ ವಿಡಿಯೋ ಮಾಡಕತ್ತೀನ.
ಏನದು ಫ್ಲ್ಯಾಶ್ ಆನ್ ಆಗೈತಲ್ಲ?
ಅದೇನೋ ಫೋನ್ ಬಂದ ಹಂಗ ಹಾಕತ್ತ ಅನ್ನಿಸ್ತತ್ರಿಪ್ಪ ಅದು.
ಹೌದಾ?
ಇಲ್ಲ, ಕೊಡಿಲ್ಲ, ನೋಡೋಣ ಅದನ್ನ ಹೊಂಟ.
ಕೊಡಿಲ್, ನೋಡ್ತೇನೆ.
ಇಲ್ಲ, ನಾ ನೋಡ್ದೆ.
ಕೊಡಿಲಿ, ಫೋನ್ ಕೊಡಿಲಿ.
ಇಲ್ಲ, ಲೈಟ್ ಅದೈತ್ರಿ.
ಕೊಡ್ತೀಯ ಏನ?
ಇಲ್ಲ, ನಮ್ಮ ಹುಡುಗಗೆ ಫೋನ್ ಕೊಡ್ಲಿಲ್ಲ, ಕೊಡಿಲ್ಲ.
ಲೈಟ್ ಅದ.
ಏ ಅವ್ನ್ ಸುಳ ಮಗ.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು.